ವಿಜಯ ಧ್ವನಿ ಇದು ಬರೀ ಧ್ವನಿ ಅಲ್ಲ, ಎಲ್ಲ ಥರ ವಿಜಯಕ್ಕೆ ನಾಂದಿ ಇದು. ಇದು ಈಗ 4 ತಿಂಗಳಾಯಿತು ಈ ಚಾನೆಲ್ ಶುರುವಾಗಿ. ಸೊ ಇನ್ನು ಮೇಲೆ ಎಲ್ಲರ ಮನೆಯಲ್ಲೂ ಈ ಚಾನಲ್ ಆನ್ ಆಗಿರಬೇಕು. ಓನ್ಲಿ ಟ್ರೂತ್. ಏನು ನಡೀತದೆ ಅದು ನೇರವಾಗಿ ನೋಡ್ಬೋದು, ಏನು ನಡೀತದೆ ನೇರವಾಗಿ ಕೇಳ್ಬೋದು. ಸೊ ನಿಮ್ಮೆಲ್ಲರ ಆಶೀರ್ವಾದ ವಿಜಯ್ ಧ್ವನಿಗಿರಲಿ. ಸದಾ ವಿಜಯ್ ಧ್ವನಿಯ ಚಾನಲ್ ನೋಡಿ. Thank you. Vijaya Dhwani ಇದು ಬರೀ ಧ್ವನಿ ಅಲ್ಲ, ಎಲ್ಲ ಥರ ವಿಜಯಕ್ಕೆ ನಾಂದಿ ಇದು. ಇದು ಈಗ 4 ತಿಂಗಳಾಯಿತು ಈ ಚಾನೆಲ್ ಶುರುವಾಗಿ. ಸೊ ಇನ್ನು ಮೇಲೆ ಎಲ್ಲರ ಮನೆಯಲ್ಲೂ ಈ ಚಾನಲ್ ಆನ್ ಆಗಿರಬೇಕು. ಓನ್ಲಿ ಟ್ರೂತ್. ಏನು ನಡೀತದೆ ಅದು ನೇರವಾಗಿ ನೋಡ್ಬೋದು, ಏನು ನಡೀತದೆ ನೇರವಾಗಿ ಕೇಳ್ಬೋದು. ಸೊ ನಿಮ್ಮೆಲ್ಲರ ಆಶೀರ್ವಾದ ವಿಜಯ್ ಧ್ವನಿಗಿರಲಿ. ಸದಾ ವಿಜಯ್ ಧ್ವನಿಯ ಚಾನಲ್ ನೋಡಿ. Thank you.